ರೈತ ಬಾಂಧವರೇ, ನಾನು ಚಾಮರಾಜನಗರ ಜಿಲ್ಲೆಯ ದೇಶೇಗೌಡನಪುರ ಗ್ರಾಮದ ರೈತರಾಗಿದ್ದು, ನಾನು ಗೋಲ್ಡನ್ ಸಾಯಿಲ್ ಪ್ರಾಡಕ್ಟ್ಗಳನ್ನು ಬಳಸ್ತಾ ಇದ್ದು ಲಾಸ್ಟು 3 ವರ್ಷಗಳಿಂದ ಬಳಸ್ತಾ ಇದ್ದೀನಿ. ಈ ಹಿಂದೆ ಬಾಳೆಗೆ ಬೆಳೆದಿದೆ ಮತ್ತು ಸವಂತ ಬೆಳೆದಿದೆ ರೈತ ಬಾಂಧವರೇ. ಒಂದು ಬಾರಿ ಮೆಣಸು ಬೆಳೆದು ಈಗ ಎರಡನೇ ಬಾರಿ ಮೆಣಸು ಬೆಳೆದಿದ್ದೇನೆ. ಗೋಲ್ಡನ್ ಸಾಯಿಲ್ ಪ್ರಾಡಕ್ಟ್ಗಳಾದ ಫ್ರೂಟ್ ಪವರನ್ನು ನಾನು ಬಾಳೆಗೆ ಬಳಸ್ತಾ ಇದ್ದೆ ರೈತ ಬಾಂಧವರೇ. ಅರೇಕ ಪವರು ಇದೆ ನೋಡಿ, ಅದನ್ನು ಅಡಿಕೆಗೆ ಬಳಸ್ತಾ ಇದ್ದೀನಿ. ಮತ್ತು ಗೋಲ್ಡನ್ ಸಾಯಿಲ್ ಅವರ green gold, G Max, iron boost, Boro boost, ಈ ರೀತಿ ಅನೇಕ ಪ್ರಾಡಕ್ಟ್ಗಳಿದೆ ಅವ್ರ ಹತ್ರ. ಮೆಣಸಿಗೆ ನಾನು ವೆಜ್ ಪವರನ್ನು ಬಳಸ್ತಿದ್ದೀನಿ ರೈತ ಬಾಂಧವರೇ. ತುಂಬ ಈ ಸಾರಿ ಅದ್ಭುತವಾಗಿ ಬಂದಿದೆ. ನಾನು ನನ್ನ ಸ್ವ ಇಚ್ಛೆಯಿಂದ ಬೇರೆ ರೈತರು ಗೋಲ್ಡನ್ ಸಾಯಿಲ್ ಅವರ ಪ್ರಾಡಕ್ಟನ್ನು ಬಳಸಿ ಉತ್ತಮವಾಗಿ ಬೆಳೆ ತಗೊಳ್ಳಲಿ, ಕೆಮಿಕಲ್ಗೆ ಜಾಸ್ತಿ ಹಣ ಖರ್ಚು ಮಾಡೋ ಬದಲು ಈ ರೀತಿ ಕಡಿಮೆ ಖರ್ಚಿನಲ್ಲಿ ಮಣ್ಣಿಗೆ ಅನುಕೂಲ ಆಗೋ ಥರ ನಮಗೆ ಕಡಿಮೆ ದರದಲ್ಲಿ ಆರ್ಗ್ಯಾನಿಕ್ ಪ್ರಾಡಕ್ಟ್ಗಳನ್ನ ಕೊಡ್ತಾಯಿದ್ದಾರೆ ಗೋಲ್ಡನ್ ಸಾಯಿಲ್ನವರು. ಕಡಿಮೆ ಖರ್ಚಿನಲ್ಲಿ ಬೆಳೀಬೋದು. ಹಾಗಾಗಿ ನಾನು ಗೋಲ್ಡನ್ ಸಾಯಿಲ್ನವರ ಫ್ರೂಟ್ ಪವರ್ನ ತಿಂಗಳಿಗೊಮ್ಮೆ ಬಾಳೆಗೆ ಕೊಡ್ತೀನಿ. ಇದರ ಮೆಣಸಿ ಮಧ್ಯೆ ಬಾಳೆ ಇದೆ ರೈತ ಬಾಂಧವರೇ ನೋಡಿ. ಹಾಗೇ ನಾನು ತೆಂಗಿಗೆ 3 ತಿಂಗಳಿಗೊಮ್ಮೆ ಅರೇಕ ಪವರ್ ಯೂಸ್ ಮಾಡ್ತಾಯಿದ್ದೀನಿ. ಜೊತೆಯಲ್ಲೇ ಗ್ರೀನ್ ಗೋಲ್ಡು ಕೊಡ್ತಾಯಿದ್ದೀನಿ ಟ್ರಂಚಿಂಗು. ಅಡಿಕೆ ಗಿಡಗಳನ್ನು ಹಾಕಿದ್ದೀನಿ ತೆಂಗಿನ ತೋಟದ ಮಧ್ಯೆ, ಅದು ತುಂಬ ಚೆನ್ನಾಗಿ ಬಂದಿದೆ. ಇದಕ್ಕೂ ಅರೇಕ ಪವರು ಮತ್ತು ಜೀರಕ್ಷಕ ಬಳಸ್ತೀನಿ 3 ತಿಂಗಳಿಗೊಮ್ಮೆ. ಒಂದು ಸಾರಿ ಗ್ರೀನ್ ಗೋಲ್ಡು ಅರೇಕ ಪವರು, ಮತ್ತೊಮ್ಮೆ ನಾನು ಜಿ ರಕ್ಷಕ್ ಬಳಸ್ತಿದ್ದೀನಿ. ತುಂಬ ಚೆನ್ನಾಗಿ ಬರುತ್ತೆ. ನಾನು 3 ವರ್ಷದಿಂದ ಬೆಳೀತಾ ಇದ್ದೀನಿ ರೈತ ಬಾಂಧವರೇ, ತುಂಬಾ ಚೆನ್ನಾಗಿ ಬರ್ತಾಯಿದೆ. ಹಾಗಾಗಿ ರೈತರು ಗೋಲ್ಡನ್ ಸಾಯಿಲ್ ಅವರ ಪ್ರಾಡಕ್ಟ್ನ ಬಳಸ್ಬೋದು. ಬಳಸಿ ನನ್ನ ಸ್ವ ಇಚ್ಛೆಯಿಂದ ನಾನು ಈ ವಿಡಿಯೋನ ಮಾಡ್ತಾಯಿದ್ದೀನಿ. ಇನ್ನು ಉಳಿದ ರೈತರಿಗೂ ಕೂಡ ಕೆಮಿಕಲ್ ಮೊರೆ ಹೋಗೋ ಬದಲು ಆರ್ಗ್ಯಾನಿಕ್ ಪ್ರಾಡಕ್ಟ್ ಬಳಸಿ ಮಣ್ಣನ್ನು ಫಲವತ್ತತೆಯಾಗಿ ಇಟ್ಕೊಳ್ಳಿ ಅಂತ ನನ್ನ ಅಭಿಪ್ರಾಯ. ಕಡಿಮೆ ಖರ್ಚಲ್ಲಿ ಬೆಳೀಲಿ. ಹಾಗಾಗಿ ನೋಡಿ ರೈತರೇ, ಇವಾಗ ನಾನು ಮೆಣಸಿನ ಎರಡನೇ ಬಾರಿ ಕಟಿಂಗ್ ಮಾಡ್ತಾಯಿದ್ದೀನಿ. ತುಂಬ ಅದ್ಭುತವಾಗಿ ಬಂದಿದೆ. ಹಾಗಾಗಿ ಎಲ್ಲರೂ ರೈತ ಬಾಂಧವರು Golden Soil ಅವರ ಪ್ರಾಡಕ್ಟ್ನ ಬಳಸಿ. ಅವರನ್ನು ನೀವು ಯೂಟ್ಯೂಬಲ್ಲಿ ಸರ್ಚ್ ಮಾಡಿ Golden Soil ಅಂತ ಹೊಡೆದು ಅಲ್ಲಿ ಅವರು ಬೇರೆ ಬೇರೆ ರೈತರು ಹಾಕಿರೋಂಥ ವಿಡಿಯೋಗಳು ಸಿಗುತ್ತೆ, ನೋಡಿ. ತುಂಬ ಚೆನ್ನಾಗಿ ವರ್ಕ್ ಮಾಡಿದೆ ನೋಡಿ. ಮಣ್ಣು ತುಂಬ ಮೃದುವಾಗಿದೆ ನೋಡಿ ರೈತ ಬಂದವರೇ. ನೋಡಿ, ಮಣ್ಣು ಕೂಡ ತುಂಬ ಮೃದುವಾಗಿದೆ. ನಾನು 3 ವರ್ಷದಿಂದ ಬಳಸ್ತಾ ಇದ್ದೀನಿ ಇದೇ ಪ್ಲ್ಯಾಟ್ಗೆ. ಬಾಳೆನೂ ಬೆಳೆದಿದ್ದೀನಿ, ಅದು ಚೆನ್ನಾಗಿ ಬಂದಿದೆ. ಇವಾಗ ಮೆಣಸಿ ಅದ್ಭುತವಾಗಿ ಬಂದಿದೆ ರೈತ ಬಂದವರೇ. ನೋಡಿ ರೈತರೇ, ಯಾವ ರೀತಿ ಸೆಟ್ಟಿಂಗ್ ಇದೆ ಗಿಡದಲ್ಲಿ ಕಾಯಿ ನೋಡಿ. ಬಾಳೆ ನೋಡಿ ಯಾವ ರೀತಿ ಎಲೆ ತುಂಬ ಗ್ರೀನಾಗಿ ಬಂದಿದೆ, ಚೆನ್ನಾಗಿ ಬರುತ್ತೆ. ಹಾಗಾಗಿ ರೈತರು ನನ್ನ ಸ್ವಇಚ್ಛೆಯಿಂದ ಮಾಡ್ತಾಯಿದ್ದೀನಿ, ಕಂಪ್ನಿಯವ್ರ ಮೇರೆಗೆ ಮಾಡ್ತಾಯಿಲ್ಲ. ಅವ್ರೇನೇ ಹೇಳಿದ್ರೂ ಕೂಡ ನನ್ನ ಅನುಭವದ ಪ್ರಕಾರ ನಾನು ಮಾಡ್ತಾಯಿರೋದು. ಬೇರೆ ರೈತರು ಕೂಡ ಬಳಸಲಿ ಅಂತ ನಾನು ವಿಡಿಯೋ ಮಾಡಿ ಹಾಕ್ತಾಯಿದ್ದೀನಿ. ರೈತರೇ ಬಳಸಿ, ಪ್ರಾಡಕ್ಟ್ ತುಂಬ ಚೆನ್ನಾಗಿದೆ, ಬಳಸಿ ರೈತರೇ. ನೋಡಿ ಗಿಡದ ಸೆಟ್ಟಿಂಗ್ ಯಾವ ರೀತಿ ಸೈನಿಂಗ್ ಇದೆ, ಬೋರಾಗಿ ಬಂದಿದೆ ಕಾಯಿ, ಬಳಸ್ಬೋದು ರೈತರೇ. ನೋಡಿ ಎಷ್ಟು ಗ್ರೀನಾಗಿ ಕಾಣ್ತಾ ಇದೆ. 4.5 ವರ್ಷ ಈ ಗಿಡಕ್ಕೆ ನೋಡಿ. ಈಗ ಆಲ್ರೆಡಿ ನಾನು 4 ತಿಂಗಳಿಗೊಮ್ಮೆ ಅರೇಕ ಪವರ್ ಕೊಡ್ತಾಯಿದ್ದೀನಿ, ಮತ್ತು ಜೀರಕ್ಷಕ್ ಕೊಡ್ತಾಯಿದ್ದೀನಿ ಇದಕ್ಕೆ. ಹಾಗಾಗಿ ಇದು 4.5 ವರ್ಷಕ್ಕೆ ನೋಡಿ ಎಳನೀರು ಕಾಯಿ ಬಿಡ್ತಾ ಇದೆ. ತೆಂಗುನೂ ಕೂಡ ತುಂಬ ಚೆನ್ನಾಗಿ ಬಂದಿದೆ ನಂದು. ನಾನು ಇದಕ್ಕೆ ಯಾವುದೇ ಥರ ಕೆಮಿಕಲ್ ಕೂಡ ಹಾಕ್ತಾಯಿಲ್ಲ. ನೋಡಿ ಅಡಿಕೆಗೆ ಅರೇಕ ಪವರ್ ಕೊಟ್ಟಿದೆ. ಸುಳಿ ನೋಡಿ ಎಷ್ಟು ನೀಟಾಗಿ ಬಂದಿದೆ. ಆವಾಗ ಸ್ಪ್ರೇ ಕೊಡ್ತೀನಿ, ಮಧ್ಯೆ ಮಧ್ಯೆ ಸ್ಪ್ರೇ ಕೊಡ್ತೀನಿ ರೈತರೇ. ಬಳಸಿ, ಕಡಿಮೆ ಖರ್ಚಲ್ಲಿದೆ ಇವ್ರ ಪ್ರಾಡಕ್ಟು. ನೋಡಿ ಅಡಿಕೆ ಗಿಡ ತೆಂಗಿನ ತೋಟದ ಮಧ್ಯ 2 ಸಾಲು ಅಡಿಕೆ ಗಿಡಗಳು ಹಾಕಿದ್ದೀನಿ. ಅಡಿಕೆ ಗಿಡ ಹಾಕಿದ ದಿನದಿಂದನೂ ಕೂಡ ನಾನು ಕೆಮಿಕಲ್ ಅಂತೂ ಬಳಸೇ ಇಲ್ಲ. ಹಾಗಾಗಿ ಗೋಲ್ಡನ್ ಸಾಯಿಲ್ ಅವ್ರ ಪ್ರಾಡಕ್ಟು ಉತ್ತಮವಾಗಿದೆ, ಬಳಸ್ಬೋದು, ಬಳಸಿ ರೈತರೇ.
ಇವರ ವಿಡಿಯೋಗಳು ನಿಮಗೆ ಯೂಟ್ಯೂಬಲ್ಲಿ, ಫೇಸ್ಬುಕ್ಕಲ್ಲಿ Golden Soil ಅಂತ ಹೊಡೀರಿ, ಬರುತ್ತೆ. ಬೇರೆ ರೈತರು ಕೂಡ ಬಳಸಿ ಇರೋದನ್ನ ನಾನು ನೋಡಿದ್ದೆ ಹಿಂದೆ. ಹಂಗಾಗಿ ನಾನು ಯೂಟ್ಯೂಬಲ್ಲೇ ನೋಡಿ ನಾನು ಕೂಡ ಬಳಸೋಕ್ಕೆ ಆರಂಭಿಸಿದೆ. ತುಂಬಾ ಚೆನ್ನಾಗಿದೆ, ಅದ್ಭುತವಾಗಿ. ನೋಡಿ ಅಡಿಕೆ ಗಿಡ, ತೆಂಗು ನೋಡಿ, ಒಂಬಾಳೆಗಳು ಬಂದಿದೆ. ಬಳಸಿ ರೈತರೆ, ಕಡಿಮೆ ಖರ್ಚು.